ನಮ್ಮವ್ವ.
ಅದಕ್ಕೀಗ ಸದ್ದ ನಡು ದುರ್ಗೋಗ ವರ್ಷಕ್ಕೊಮ್ಮೆ ಕ್ವಾಣ ಕಡಿತಾರ.
ಕೋಣ ಕಡಿತಾರಲೆ.
ಆಕಿಗೇನ ಕ್ವಾಣ ಬೇಕಾಗಿಲ್ಲ, ಒಳಗ್ ಹೊಕ್ಕದಿ ಮಗನ, ಅದಕ್ಕೆ ನೀನು ಹೊಡಿತಾರ.
ಹಾ, ಇವ್ರನ್ನ ಮೂರು ಮಂದಿನ ಕಡಿ.
ಅದಕ್ಕ ಸುಮ್ಮ ಒಂದ್ ಮಾತು ನಿನ್ನ ನಾ ಕೇಳ್ತಾನ.
ಏನಂತ್ರಿ?
ಈಗ ಕ್ವಾಣ ಕಡಿತಾರ, ಕರೆ ಕಾಲನ ಯಾಕೆ ಕೊಡ್ತಾರ ಅದ್ರ ಬಾಯಾಗ ಅಡ್ಡ?
ಕಡಿತಾರಲೆ. ಹ್ಞೂ, ಕ್ವಾಣಿನ ಬಾಯ ಕಾಲ್ ಕೊಡ್ತಾರಲೆ ಮ್ಯಾಲ ಮತ್ತೆ ಚಪಾತಿ ಅನ್ನ ಮತ್ತೆ ಇಡತಾರ ಬಾಯ.
ಯಾಕೆ ಕೊಡ್ತಾರ? ಏ ಎಟ್ಟಗಾಗಿದೆ?
ಹೌದವ್ವ.
ಏ ಆಯ್ತ ಆಕಿಯ ಮೋಂಡ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ, ತಾಯಿದಾಗ ಎತ್ತೋ ಬಾಳ ಚಂದ, ಅವಂದಾಗ ಎತ್ತೋ ಬಾಳ.
ಅವತಾರ ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ. ಆಗಿಯಾಗ ಆಗಿಯಾಗ
ಕಡಿ ಕಾಲ್ಕ ಬಂತ ಕಲವೀಕ, ಅದರೊಳಗ ವಿಠೋಬಾನ ಬೆಳಕಾಗಿ.
ಆಗಿಯಾಗ ಆಗಿಯಾಗ
ಸಾಧು ಸಂತ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮನ ಬೆಳಕಾಗಿ.
ಆಗಿಯಾಗ
ಇದರ ಹೊರತ ಮತ್ತೇನ ಹೇಳ? ಏ ಇದ್ರ ಕೂಡ ಜಡತಿ, ಏ ನಿರಾಕಾರ ನಿರ್ಗುಣದ ಆದಿಶಕ್ತಿಯಾಗಿ.
ನಿರಗುಣದ ಆಸ್ತಿಕಡೆ ಶಕ್ತಿ ಆಗಿಯಾಗ ಆಗಿಯಾಗ ಆ ತಾಳಿನ ಕುರ್ಸಾಲೆ ಏನ್ ಕೇಳ್ತಾನ ಗುರ್ತೈತನ ತಂಗಿ?
ಹಾ,
ಈ ವಿದ್ಯಾಸಿರ್ನ ಕಡಿಯತ್ತ.
ನನ್ನ ಹಾ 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 ಏ ನನ್ನ ಕಡಿದ ಅನಕ ದಂಡಿ ಮಾತಿರ್ಲಿ, ನಿಮ್ಮನ್ನ ಮಾತ್ರ ವರ್ಷಕ್ಕೊಮ್ಮೆ ಕಡಿತಾರ ನೋಡ ದುರ್ಗನ ಮುಂದೆ.
ಹಾ, ಇವು ಹೇಳ್ತಾನ ತಲಿ ಹಿಡಿಯವ. ಹಾ, ಹೌದು ಹೌದ್ರಲ್ಲೇ,
ನನ್ನ ನೀ ಕಡಿತೀಯೋ ನನ್ನ ಕಾಲಾಗಿನ ಕರ ನಿಮ್ಮ ಅಪ್ಪನ ಕಡ್ದು ಬಿಟ್ಟ ಅವತಾರ ಐತ್ ನಂದ.
ಹೌದಲ್ಲ,
ಮುಕ್ಕುಳಿ ಕಾಲ ಹಚ್ಚಿ ಓಡ್ತಿದ್ಯೋ ಮಹಿಷಾಸುರ.
ಹೌದು. ಹಾ, ಅದನ್ನ ಹೇಳ್ತೇವೆ.
ಹಾ ಕೇಳೋಣ್ರಿ ಅದನ್ನು ಸಣ್ಣಂಗಿ ಮಾತಂಗಿ ಅದಾವ್ರು ಅದಾವ್ರು ಸಣ್ಣಂಗಿ ಕೇಳೋಣ.
ಎಲ್ಲ ಅದಾವ ನಂಬಲೆ.
ಅದಕ್ಕ ಈಗೇನ್ ಹೇಳತ್ಯಾರು,
ಹಾ, ಏನಂತ ತಂಗಿ?
ಯಾವ ಈ ಹೆಣ್ಮಗ ಏನ ವಿದ್ಯಾನ ಕಡಿಯತ್ ಹೇಳ್ತಾನ.
ಹಾ, ಅವು ತಾಳೆ ಹೇಳ್ತಾವ ನೋಡ.
ಮಹಿಷಾಸುರ ವರ ಪಡೆದಿದ್ದ ಏನಂತ ಹೇಳಿ, ಹೆಣ್ಣು ಗಂಡು ಕೂಡ್ಲಾರ್ದ ಒಂದು ಹೆಣ್ಣು ಹುಟ್ಟಬೇಕು ಅಂತಕಿದಿಂದ ನನ್ನ ಮರ್ಧನ ಆಗ್ಬೇಕು.
ಹಾ, ಏನಂತೀವ? ಹೌದು ಹೌದು ಹೌದಲ್ಲ,
ಆ ಹೆಣ್ಣು ಗಂಡು ಕೂಡ್ಲಾರ್ದ ಹೆಣ್ಣು ಹುಟ್ಟಂಗಿಲ್ಲ, ನನ್ನ ಮರಣ ಆಗಂಗಿಲ್ಲ ತಮ್ಮಗ. ಇವನಗತ್ಲೆ ಸೊಕ್ಕ ಬಂದ ತಿರುಗುತ್ತಿದ್ದ ಅವನು, ಸೊಕ್ಕ ಬಂದ ತಿರುಗುತ್ತಿದ್ದ.
ಹಾ ಹೌದು ಹೌದಲ್ಲ. ಅವಾಗ ಏನಾಯ್ತವ?
ಮುಂದೆ ಒಂದು ಟೈಮದೊಳಗೆ ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಮಹೇಶ್ವರ ಇದ್ದ, ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ.
ಹೌದಾ, ಹೋಗಿ
ಇವ್ರು ಯಾರೇ ಹೋಗಿ ಗಂಡಗಚ್ಚಿ ಹಾಕಿ ಹೊಡೆದಿದ್ರಂದ್ರ ಬಂದ ಮುಂದಿನ ಸಂದಿಗೆ ಹೇಳ, ನಮ್ಮ ಅವ್ವನ ಯಾಕೆ ಬೇಕಾದ್ರೆ ನಿಮಗೆ ಎಲ್ಲರಿಗಿನ ಗಂಡು ದೇವತೆರಿ.
ಬಂದು ಹೇಳಪ್ಪ ನೋಡು ನಂಗ. ಹೌದು ಹೌದ್ರಲ್ಲ, ಹಾ.
ಆ ಮುಂದ ಯಾವ ಒಂದು ಹೆಣ್ಣು ದೇವರ ಆದಿಶಕ್ತಿ ಅವತಾರ, ಕಾಳಿ ಅವತಾರ ತೊಟ್ಟು ನಿತ್ತ ನನ್ನ ಆದಿಶಕ್ತಿ.
ಏನಾಯ್ತ್ರಿ? ಕರಿ ಐತಿವ.
ಆದಿಶಕ್ತಿ ನಿತ್ತಾಗ ಅವಾಗ ಮಹಿಷಾಸುರ ನಿತ್ತ ನೋಡ, ಯುದ್ಧ ಭೂಮಿಯಾಗ ಬಂದಿದ್ದ.
ಹಾ. ಹಾ, ಮುಂದೇನಾಯ್ತ್ರಿ?
ಹೇಳ್ತಾಳ, ಏ ಮಹಿಷಾಸುರ, ಬಾ ಮಗನ, ನಿನ್ನ ಅವಧಿ ಮುಗಿಲಕ್ಕ ಬಂದದ ಇಂದ.
ಹಾ. ಕರಿ ಐತಲ್ಲ ಸನೇಕ ಬಂದೈತಿ.
ನಿನ್ನ ಅವಧಿ ಮುಗಿದು ಬಂದೈತಿ ಬಾ ಮಗನ ಅಂದಾಗ ಇವ್ ಮಹಿಷಾಸುರ ಏನಂದ?
ಅವಾಗ ಏನಂತ ತಂಗಿ?
ದಿನನಿತ್ಯ ನಾನು ನಾ ಗಣಸರು ಬರ್ತಿದ್ರು.
ಹೌದಲ್ಲ.
ಇನ್ನು ಒಂದು ಹೆಂಗಸು ಬಂದೈತಿ ಅಂದ್ರ ಇದು ಬ್ರಹ್ಮಗಟ್ಟ ಗೊತ್ತೈತಿ, ಹೆಂಗಸರ ಕೈಲಿ ಮರ್ದನ ಆಗೋದೈತಿ ಅನ್ನೋದ.
ಹಾ. ಹೌದು.
ಅಂದ್ರ ಇನ್ನು ನನ್ನ ಮರ್ದನ ಐತಿ ಅಂತ ಹೇಳಿ ತಿಳ್ಕೊಂಡ ಮುಕ್ಕುಳಿ ಕಾಲಚ್ಚಿ ಓಡ್ಲಾಕತ್ತಿವ ಕಣದಾಳ ಮಹಿಷಾಸುರ.
ಹಾ. ಆ ಓಡ್ಲಕತ್ತಲ್ಲ.
ಯಾವ ಮಹಿಷಾಸುರ?
ಯಾವ್ದ್ರಿ?
ಗೊಳ್ಳಂಗ ಗೊಚ್ಚಂಗ ತಾಳ ಬಡಿತೈತಿ ನೋಡದ ಮಹಿಷಾಸುರ.
ಆ ಕಿವುಡ.
ಕಿವಿ ಕಿತ್ತದ ಕಿಳಿಗಿಗತ್ಲಿ ಸುಳ್ಳ ಒದರ್ತದ ಏನು ಮಗ ಅಂತ್ಯಾಕ ಚಂಡ ಬಗ್ರಿನೂ ಇಲ್ಲ.
ಹಂದಿಗತೆ.
ಇರ್ಲಿ ಸಾವಕಾಶ. ಅದಕ್ಕ ಯಾವ ಮಹಿಷಾಸುರ ಓಡ್ಲಾಕತ್ತ ಓಡ್ಲಾಕತ್ತ ಎಲ್ಲಿ ಅಡಗತಾನ?
ಮತ್ತೇನಾಯ್ತು?
ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದು ಹಾಕಿವ.
ಹೌದವ.
ಅಡಗಲಕ್ಕ ಜಾಗ ನೋಡಿದ, ಅಡಗಲಕ್ಕ ಜಾಗ ಸಿಗಲಿಲ್ಲ.
ಸಿಗಲಿಲ್ಲ.
ಸಿಗಲಾರ್ದಕ್ಕಾಗಿ ಹೋಗಿ ಏನ್ ಮಾಡ್ಲಿಪ್ಪ?
ಅವಾಗ ಏನ್ ಮಾಡ್ತಾವ್?
ನೋಡಿದ ನೋಡಿದ ಆ ಕಡೆ ಈ ಕಡೆ ನೋಡಿದ, ಎಲ್ಲಿ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹೌದ.
ಅದು ಹಿಂದ ಸೂರು ಬಾರಿಸ್ತದ ನೋಡ್ರಿ, ಅಂತದೊಂದು ಕ್ವಾಣ ನಿಂತಿತ್ತು ಹಾದಿಯಾಗ.
ಆ ಭೀಮಸೇನ ಅಂತದ.
ಇದು ಮಹಿಷಾಸುರ.
ಹಾ.
ತಾಳ ಬಡಿದ ಮಹಿಷಾಸುರ ಸೂರು ಬಾರಿಸೋದು ಒಂದು ಕ್ವಾಣ.
ಕೋಣ.
ಕ್ವಾಣ ನಿಂತಾಗ ಇವ ಮಹಿಷಾಸುರ ಆ ಕಡೆ ಈ ಕಡೆ ನೋಡಿದ.
ಹಾ. ನೋಡಿದಾಗ
ಏನು ನನಗ ಉಳಿ ಏನ ಉಳಗಾಲ ಇಲ್ಲ ತಿಳ್ಕೊಂಡ.
ಹೌದಲ್ಲ.
ಆ ಕಡೆ ಈ ಕಡೆ ನೋಡಿ ಕ್ವಾಣಿನ ಮುಕ್ಕಳ್ಯಾಗ ಹೋಗ ಹೊಕ್ಕ.
ಹಾ, ಕ್ವಾಣಿನ ಮುಗುಳಾಗ ಹೊಕ್ಕಾಗ ಏನಾಯ್ತು ತಂಗಿ?
ಕ್ವಾಣಿನ ಮುಕ್ಕಳ್ಯಾಗ ಹೊಕ್ಕಾಗ ಅವಾಗ ಅಂದಳಿಕೆ ಕಾಳಿ, ಏ ಮಹಿಷಾಸುರ ಮಗನ, ಅಡಗಲಕ್ಕ ಜಾಗ ಸಿಕ್ಕಿಲ್ಲ ತಿಳಿ ಕ್ವಾಣಿನ ಮುಕ್ಕಳ್ಯಾಗ ಹೋಗಿ ಬಿದ್ದವೆ.
ಏನಂತ? ಹೌದಲ್ಲ.
ಕ್ವಾಣಿನ ಹೊಟ್ಯಾಗ ಹೊಕ್ಕದೆ ಅಂದ್ರೆ ಏನ ಬಾಯಿಲಿ ಜಿಗಿತಾನ ಬಾ ತಿಳಿ ತಿಳ್ಕೊಂಡೆ.
ಹಾ.
ಬಲಗಾಲ ಕಡದ ಬಾಯಿ ಒಳಗ ಅಡ್ಡ ಕೊಟ್ಟ ರುಂಡ ಹೊಡೆದು ಬಿಟ್ಟಳ.
ಹೌದು ಹೌದಲ್ಲ.
ಅಲ್ಲಿಗೆ ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಳ.
ಖರೆ ಐತಲ್ಲ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಳ.
ತಾಯಿನ.
ಶುಂಭ ನಿಶುಂಭರನ ಹೊಡೆದ ಶಾಂಭವಿ ಆದಳ.
ಹೌದಲ್ಲ.
ಚಂಡ ಮುಂಡನ ಹೊಡೆದ ಚಾಮುಂಡಿ ಆದಳ. ಮತ್ತ ಮೇಲಾಗಿ
ಏನಾಯ್ತವ?
ಇಂಥವ್ರನ್ನೆಲ್ಲ ಮರ್ದನ ಮಾಡಿ ಒಂದೊಂದು ಅವತಾರ ತಾಳ.
ತಾಳ ನಮ್ಮವ್ವ.
ಅದಕ್ಕೆ ಈಗ ಸದ್ದ ನಡು ದುರ್ಗೋಗ ವರ್ಷಕ್ಕೊಮ್ಮೆ ಕ್ವಾಣ ಕಡಿತಾರ.
ಕೋಣ ಕಡಿತಾರಲ್ಲ.
ಆಕಿಗೇನ ಕ್ವಾಣ ಬೇಕಾಗಿಲ್ಲ, ಒಳಗ್ ಹೊಕ್ಕದಿ ಮಗನ, ಅದಕ್ಕೆ ನೀನು ಹೊಡಿತಾರ.
ಹಾ, ಇವ್ರು ಮೂರು ಮಂದಿ ಕಡಿ.
ಅದಕ್ಕ ಸುಮ್ಮ ಒಂದು ಮಾತು ನಿನ್ನ ನಾ ಕೇಳ್ತಾನ.
ಏನಂತ್ರಿ?
ಈಗ ಕ್ವಾಣ ಕಡಿತಾರ, ಕರೆ ಕಾಲನ ಯಾಕೆ ಕೊಡ್ತಾರ ಅದ್ರ ಬಾಯಾಗ ಅಡ್ಡ?
ಕಡಿತಾರಲ್ಲ. ಹಾ, ಕ್ವಾಣಿನ ಬಾಯ ಕಾಲ್ ಕೊಡ್ತಾರಲ್ಲ ಮ್ಯಾಲ ಮತ್ತೆ ಚಪಾತಿ ಅನ್ನ ಮತ್ತೆ ಇಡತಾರ ಬಾಯ.
ಯಾಕೆ ಕೊಡ್ತಾರ? ಏ ಎಟ್ಟಗಾಗಿ ತಟ್ಟೆ ಮಲ್ಲ ಹಚ್ಚುವ.
ಓಹೋ, ಯಾಕವಲ್ಲ.
ಚಪಾತಿ ಹಾಕಿಡೋರ್ಯಾಕ ಮ್ಯಾಲ ತುಪ್ಪ ಯಾಕೆ ಸುರುವರ್ಯಾಕ?
ಯಾಕಾಗಲ್ಲ.
ಒಟ್ಟು ಬಾಯಾಗ ಅಡ್ಡ ಕಾಲು ಕೊಡ್ತಾರ.
ಕೊಡ್ತಾರ.
ಏನ್ ಕಾರಣ ಕೊಡ್ತಾರ ನೋಡು, ಶಾನೆ ಬಾಳದಾರಿ.
ಶಾಣೆನಲ್ಲ.
ಅದಕ್ಕ ಮತ್ತೊಂದು ಮಾತು ಹೇಳತ್ತಾರ.
ಮತ್ ಯಾವ ಮಾತ್ರಿ?
ಏ ಮಲ್ಲಯ್ಯ ಬಂದು ಭೇಟಿ ಆಗ್ಯಾನತ್ತ ಹೇಮರೆಡ್ಡಿ ಮಲ್ಲಮ್ಮ.
ಹ್ಞೂ, ಸಿರ್ಸಲ್ ಮಲ್ಲಯ್ಯ.
ಶ್ರೀಶೈಲ ಮಲ್ಲ, ಅವ ಶ್ರೀಶೈಲ ಮಲ್ಲಯ್ಯ, ಇವ ಕಣದಾಳ ಕಲ್ಲಯ್ಯ.
ಚಲೋ ಬಂದಾರ ಕುರ್ಸಲೆ.
ನಡಿಲಿ ಸಣ್ಣ.
ನಡಿದೇವ.
ಅತ್ರಿ ಋಷಿ ಅನುಸೂಯ
ಹೌದ್ಯವ.
ಏ ಏಕನಿಷ್ಠೆ
ಒಂದೇ ಮನಸ ಆ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕು ಅಂದ.
ನಾಶ ಆಗಿಯಾಗ ಆಗಿಯಾಗ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕು ಅಂದ.
ನಾಶ ಆಗಿಯಾಗ ಆಗಿಯಾಗ.
ಅವರನ್ನ ನೋಡಿ ಹಿರಿ ಹಿರಿ
ಏನ್ ಮಾಡ್ತಾಳ ತಾಯಿ?
ಏ ಮನಸ್ಸಿನಲ್ಲಿಯ ಸಂತೋಷ. ಏ ತಾಸೀಮ ಕೊಟ್ಟ ಕೂಡಸಿ ಬಿಟ್ಟ ಇಲ್ಲೋ ಆಕಿಗೆ.
ಏ ತುಸುವ ಆಯೇಷ ಆಗಿಯಾಗ ಆಗಿಯಾಗ.
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳ.
ಮತ್ತೇನು?
ಏ ಸಕ್ಕರಿ ಶಾವಿಗೆ
ಪಾಯಸ.
ಏ ಮೂರು ಮಂದಿಗಕಿ ಅಡಿಯ ಬಡಸ ಉಣಬೇಕಂತಾನ
ಜಗದೇಶ ಆಗಿಯಾಗ ಆಗಿಯಾಗ.
ನಿಸಂಗಾಗಿ ನೀಡಂದ್ರ ಅನಸೂಯಾಗ
ಏನ್ ಮಾಡ್ಯಾಳ ತಾಯಿ?
ಕಳದಿಟ್ಟಾಳ ಸಿರಿಯ ಕೋಬಾಸ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರಿವ್ಯಾಳ ಒಂದೊಂದ ಆಗ್ಯಾವ.
ಕಣಗೋಸ.
ಇವ್ರ ಒಬ್ಬೊಬ್ಬರಾಗ್ಯಾರ.
ಕಣಗೋಸ.
ಗಂಡ ಹಾಡವ್ರ ಆಗ್ಯಾರ.
ಕಣಗೋಸ ಆಗಿಯಾಗ ಆಗಿಯಾಗ.
ಕೂಸಾಗಿ ಅಲ್ಲಿ ಏಸ ದಿನ ಇದ್ರು.
ಖರೆ ಐತಲ್ಲ.
ಏ ನಿನ್ನ ಕೇಳತೀನೋ ಹರಿದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕೊಟ್ಟತಿ ನಿನಗ ಬತ್ತ ಬಾಳ.
ವನವೇಶ ಆಗಿಯಾಗ ಆಗಿಯಾಗ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿಪ್ಪ.
ಏನಂತ ಹೇಳ್ತಾರೆ ಯವ್ವ?
ಯಾವ ನಮ್ಮ ಸರಿಜೋಡಿ ಕಲಾವಿದರಾದಂಥವ್ರು ಯಾರು?
ಯಾರು ಯವ್ವ?
ಕಣದಾಳ ಲಕ್ಷ್ಮಣ ಕೇಳತ್ತಾರ ಕವಿಗಳ.
ಏನಂತ ಕೇಳ್ತಾರು?
ಕೂಸಾಗಿ ಅಲ್ಲಿ ಏಸು ದಿನ ಇದ್ರ ಅನಸೂಯನ ಮನಿಯೊಳಗ.
ಹೌದು ಹೌದ್ರಲ್ಲೇ.
ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು 14 ಲೋಕ ಪಾಲನೆ ಮಾಡವ, ಪರಮಾತ್ಮ ಲಯ ಮಾಡವ.
ಹೌದಾ? ಮಾಡವ, ಲಯ ಮಾಡವ.
ಇಂಥವ್ರ ಮೂರು ಮಂದಿ ಬಂದ ಅನಸೂಯನ ಮನಿಯೊಳಗ ಕೂಸಾಗಿ ಬಿದ್ದಾಗ ಎಷ್ಟು ದಿವಸ ಇದ್ರಕಿ ಮನ್ಯಾಗ?
ಹೌದು. ಹೌದು, ತೊಟ್ಟಲ್ದಾಗ ಆಡ್ಯಾರ.
ಹಾ, ಸಣ್ಣಂಗೆ ಸಣ್ಣಂಗೆ.
ತೊಟ್ಲ ಕಟ್ಟ್ಯಾರ. ಹಾ, ದಮ್ ಸಮಾಧಾನ ತಾಳು.
ಅದಕ್ಕ ಎಷ್ಟು ದಿವಸ ಆಕಿ ಮನ್ಯಾಗಿದ್ರು ಹಾ.
ಅರೇ. ನನಗೇನು ಸಂಶಯ?
ಹಾ ಹಾ.
ತೊಟ್ಲಾಗರೆ ಹಾಕ್ಯಾರ ತಾಯಿ.
ಹೌದ್ಲ.
ಆ ತೊಟ್ಲಗ ನಾಲ್ಕು ಹಗ್ಗವ.
ಹತ್.
ಆ ನಾಲ್ಕು ಹಗ್ಗದ ಹೆಸರು ಏನೇನದ?
ಹಾ, ನಾಲ್ಕು ಹಗ್ಗ ಆದವ್ರು ಯಾರತಿ?
ಹಾ, ಯಾರು?
ಮತ್ತ ತೋಟ್ಲ ಆದವ್ರು ಯಾರ?
ಹಾ, ಯಾರು ಬೇಕಲ್ಲ?
ಮತ್ತು ತೊಟ್ಲ ತೂಗಬೇಕಾದ್ರ ಯಾವ ಕಡೆ ದಿಕ್ಕಿಗೆ ಮಾರಿ ಮಾಡಿ ತೂಗ್ಯಾಳ?
ಯಾವ ದಿಕ್ಕಿಗೆ ಕಟ್ಟ್ಯಾರ?
ಹಾ, ಯಾವ ದಿಕ್ಕಿಗೆ ಕಟ್ಟಿ ಯಾವ ಕಡೆ ಮಾರಿ ಮಾಡಿ ತೂಗ್ಯಾಳ ಅಂತ ಕೇಳ್ತೀಯ?
ಹೇಳ್ತಾರೆ ನೋಡೋಣ ದಿಟ್ಟೆ.
ಹಾ, ಶಾನೆ ಅದಾರಿಪ್ಪ.
ಶಾಣೆ ಅದಾನ.
ಅದಕ್ಕ ಕೂಸಾಗಿ ಆಕಿ ಮನಿ ಒಳಗ ಬೀಳಬೇಕಾದ್ರೆ ಎಷ್ಟು ದಿವ್ಸ ಇದ್ರು ಅವ್ರು?
ಎದ್ರು.
ಏನ 3 ವರ್ಷ ಇದ್ರು, ಏನ 3 ತಾಸಿದ್ರು, 3 ದಿನ ಇದ್ರು ಹೇಳ್ತಾರೆ.
ಹೌದು. ಏನ್ 3 ದಿನ ಇದ್ರು, ಏನ್ 3 ಗಳಿಗಿದ್ರು
ಶಾನೆ ಅದಾರಿ ಬಂದ.
ಹೋಗ್ಲಿ.
ಅದಕ್ಕೆ ನಮಗೇನು ಕೇಳತ್ಯಾರೀಗ?
ಏನ್ ಕೇಳ್ತಾರಿ?
ಪದ ಅನ್ಕಾಯಪ್ಪ 3 ಚೌಕ ಆಯ್ತ್ರಿ ಇಲ್ಲಿ.
ಆಯ್ತ್ರಲ್ಲ.
ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನು
ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಮಲ್ಲ ಭೇಟಿಯಾಗ್ಯಾನ.
ಅಂತ ಹೇಳ್ತಾನೆ ಇವ.
ಅದೇನಿಟ್ಟದಿ?
ಏನಂತ?
ಒಟ್ಟ ಗಂಡ ಹೆಚ್ಚೈತಿ, ಆ ಮತ್ತ ಹೆಣ್ಣು ಕಮ್ಮಿ ಐತಿ ಅಂತ ಹೇಳ್ತಿ.
ಹಾ. ಹೌದು ಹೌದಲ್ಲ.
ಮನಿ ಗಂಡ ಹೆಚ್ಚಿದ್ದೆ ಅಂದ್ರೆ ನನ್ನ ನಿನ್ನ ಕೈಯಾಗ ದುಡಿಸುವ ಕರೆ, ನೀ ಬಂದ ನನ್ನ ಕೈಯಾಗ ದುಡಿಬೇಡ.
ಹಾ. ಕರೀತಿ. ದುಡಿಬಾರದಲ್ಲ.
ನೀ ಬಂದು ನನ್ನ ಕೈಯಾಗ ದುಡಿದೆ ಅಂದ್ರೆ ನೀ ದೊಡ್ಡವಾಗಲಕ್ ಬರಂಗಿಲ್ಲ, ನೀ ಸಣ್ಣವನ.
ಬರ್ತಾನೆ ನೋಡು ಮಗ, ಡಾಕ್ಟರ್ ರಾಜ್ಕುಮಾರ್ ನೀವು ಮಗ.
ಅಂಥವನ ಹೆಸರು ಇಂಥವಂಗ ಇಡ್ತೀಯ ಏನು ನೀನು?
ಏ ಇವನೊಂದು ಬರೀ ಕಣಕಿದ್ರೆ ಕೊಡ್ತಾನೆ ನೋಡೋಣ.
ಇವ ಕಣ್ಣರೇ ಕೇಳು ಮತ್ತು ಹೊಲ್ಲರಿ ಮುರಿ ನಮಗೇನದ?
ಹೋ ಕೂಟ ಆಗ್ಲಿ. ಹಿಂಗಂತ್ರಿ.
ಅದಕ್ಕ ಈಗೇನ್ ಹೇಳತ್ಯಾರು?
ಹಾ. ಏನಂತ್ರಿ ಅವ?
ಒಳಗ್ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ, ಗಂಡ ಮೆಟ್ಟಿಗೆ ಮಾಡ ಹಚ್ತಾನ
ಹಾ. ಗಂಡ ಇಲ್ಲಾರ್ದವ್ರು ಎಷ್ಟು, ಗಂಡ ಇಲ್ಲಾರ್ದು ಎಷ್ಟು ಮಂದಿ ಹಡ್ದಾರ ಅಂತ ಕೇಳ ನಾವು.
ಕೇಳತ್ತೇನ?
ಹೋ
ನಡಿಲಿ ಸಣ್ಣ.
ಹೋಗ್ಲಿ.
ನಡೀಲಿವ.
ಇದು ಅಲ್ಲದ ಕಣದಾಳದವರು ಏನೇನ
ಕೇಳ್ತಾರ. ಹೌದೇವ.
ಏ ಗಂಡ ಬಾಳ ದೊಡ್ಡ ಒಂದಿ ನಿತ್ತ
ಮಂದ್ಯಾಗ
ಗಂಡ ಮೆಟ್ಟಿಗೆ ಹಸ್ತಾನಂದಿ ತಮ್ಮ ಮಾಡ್ಕೊಂಡ ಹೆಂಡತಿಗೆ
ಹೆಂಡತಿಗ
ಯಾರಿಗಿರ ಹುಚ್ಚ ಹಿಡಿಸಿ ಬಿಟ್ಟಿ ತಮ್ಮ ನಿತ್ತ ಮಂದಿ.
ಮಂದ್ಯಾಗ
ಏ ಗಂಡ ಮೆಟ್ಟಿಗೆ ಹಸ್ತಾನಂತ ನಿನಗ ಯಾವ ಹೇಳ್ಯಾನಿ?
ಈಗ ಹೌದಲ್ಲ.
ತಮ್ಮ ದಗದ ಒಂದ ಹಿಂದಕ್ಕನಿಂದ ಆತೋ ಹೆಂಗ ಮಾಡ್ಕೊಂಡ ಹೆಂಡ್ತಿನ ಮೆಟ್ಟಿಗೆ ಹಚ್ಚಲ ನಿಮ್ಮ ಧರ್ಮ ಆವಾಗ.
ಆಗ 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 ಆಗ
ಕೌರವ್ರ ಪಾಂಡವ್ರ ಪಗಡಿ ಆಟ
ಆಡುವಾಗ
ಏನಾಗ್ಯದ?
ಎದ್ದದೆಲ್ಲ ಆಸ್ತಿ ಸೋತ ಕೊತ್ತ ಧರ್ಮ ಕ್ಷಣದಾಗ. ಎಲ್ಲ ಸೋತ ಬಳಕ ದುರ್ಯೋಧನ ಕೇಳ್ತಾನೋ ಆಗ. ಇನ್ನೊಂದು ಬೆಲೆ ಬಾಳು ಬದುಕ ಐತೋ ನಿನ್ನ ಮನೆ
ನಿನ್ನ ಮನೆ ಒಳಗ
ಏ ಏನೈತಿ ದುರ್ಯೋಧನ ಇದ್ದದ ಎಲ್ಲ ಸೋತಾನಿ.
ಹೌದು. ಹೌದಲ್ಲ.
ಆಗ ದುರ್ಯೋಧನ ಹೇಳ್ತಾನಪ್ಪ ಧರ್ಮರಾಜ, ನಿನ್ನ ಹೆಂಡತಿ ದ್ರೌಪದ ದೇವಿ ಅದಾಳ ನಿನ್ನ.
ಅಜಾಗ ನಿನ್ನ ಮನೆ ಒಳಗ ಆಗ ಆಗ
ದುರ್ಯೋಧನ ಹೇಳಿದ ಬಳಕ ಮಾಡ್ಕೊಂಡು ಹೆಂಡ್ತಿರ ತಂದ ಸೋತ.
ಹೌದಲ್ಲ.
ಗಂಡ ದೊಡ್ಡವಿದ್ರ ಯಾಕ ಕೊಟ್ಟೆವು ದ್ರೌಪದ ದೇವಿಗೆ? ದುಷ್ಟ ದುಶಾಸನ ಸೀರಿ ಸೆಳೆಯತ್ತಿದ್ದು ಸಬದಾಗ. ಐದ ಮಂದಿ ಗಂಡ್ರ ಇದ್ರಿ ತಮ್ಮ ಲೈನದ ಒಳಗ. ಏ ಐದ ಮಂದಿ ಗಂಡ್ರ ಇದ್ರಿ ತೆಳಗ ಚಂಡ ಹಾಕಿ
ಹೌದು. ಯಾರ್ಯಾರವ?
ಯಾರೇ ಸೀರಿ ಸೆಳೆಯುವುದು ನೋಡ್ಕೋತ ಕೂತ್ರೋ ಆಗಿನ ಯಾಕೋ ಮಗನ ಅಂತ ಬಿಡಿಸಲಿಲ್ಲ ಒಬ್ಬ ಎದ್ದಾಗ.
ಗಳಿಗ್ಯಾಗ ಆಗ ಆಗ
ಇಲ್ಲಿ ಗಂಡ ಕಮ್ಮಿ ಆದಿ ಇನ್ನೊಂದು ಮಾತ ಹೇಳ್ತೀನಿ ಕೇ.
ಹೇಳವ, ಬಿಡಬೇಡಿ.
ಇನ್ನ ಹೆಂಡತಿ ಮಾತ್ರ ಮೆಟ್ಟಿಗೆ ಹಚ್ಚದ ಕಣದಳ ಗಂಡಾಗ. ಯಮ ಬಂದ ಪ್ರಾಣ ಓದಿದಪ್ಪ ಕೇಳು ಹೆಂಗ್ಯಾಂಗ. ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದ ಯಮಲೋಕದೊಳಗ. ಏ ಯಮನ ಹಿಂಬಲ ಬೆನ್ನ ಹತ್ತಿ ಯಮಲೋಕದೊಳಗ ಹೋಗಿ
ಹೌದು.
ಏನ್ ಮಾಡ್ತಾನ?
ಯಮನ ಎದುರು ನಿತ್ತ ಹೋರ್ಯಾಡ್ಯಾಳ ಸಾವಿತ್ರಿಯ.
ಆಗ
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳು ಭವ.
ಆಗ ಆಗ ಆಗ
ಏನಾತು?
ಏನಾಯ್ತವ?
ಗಂಡ ಮೆಟ್ಟಿಗಸ್ತಾನ, ಇಲ್ಲಿ ಗಂಡ ಕಮ್ಮಿ ಆಗಿತ್ತಮ್ಮ.
ಹೌದು, ಹೌದ್ರಲ್ಲ.
ಮಾಡ್ಕೊಂಡು ಹೆಣ್ತೀನಿ ಯಾವ್ರೆ ಸೀರಿ ಜಗ್ಗಾಗ ಸುಮ್ಮ ಕೂತಾರಿ ತೆಳಗ ಚೆಂಡಾಕಿ.
ಹೌದು, ಐದು ಮಂದಿ.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದವ್ವ.
ಯಾಕಪ್ಪ ಮಗನ ದುರ್ಯೋಧನ, ನನ್ನ ಹೆಣ್ತಿನ ಯಾಕ ಕೇಳ್ತೀನ, ತಂದ ಹಚ್ಚಂಗಿಲ್ಲ ಪಗಡಿ ಆಟದೊಳಗ ಅನ್ಬೇಕಾಗಿತ್ತು ನೀ ಗಂಡ ದೊಡ್ಡವ.
ಹಾ. ಕಡಿಗೆ ಸೂರ್ಯನವ್ರು ಹೋಗಿ ಬಿಡಿಸ್ಕೋಬೇಕಾಗಿತ್ಲ.
ಇವೇನು ಬಿಡಿಸ್ಕೋತಾನ? ಅವನು ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ, ಇವೇಲ್ರಿ ಹೋಗಿದ್ದಂದ್ರ ನಡ್ಬಾರಕ.
ಜಗ್ಗಿ ಹಿಗ್ಗುದು ಬೇಡ.
ಅಲ್ಲ, ಮೇಲಾಗಿ ಯಾವ ನಿಮ್ಮ ಧರ್ಮರಾಜ ಸಹಿತ ಮೊದಲು ಮಾಡಿ ಮಾಡ್ಕೊಂಡು ಹೆಣ್ತಿನ ಸೋತಿ.
ಹಾ. ಹೌದವ್ವ.
ಇಲ್ಲಿ ಸೀರಿ ಜಗ್ಗಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಿ.
ಹೌದಲ್ಲ.
ಇದೇನ ಗಂಡನ ಸುದ್ದಿ ಹೇಳತ್ತೀನಿ ನಿನಗ.
ಹೌದು ಹೌದು ಹೌದು.
ಹೆಂಡ್ತಿ ಮೆಟ್ಟಿಗೆ ಹಚ್ಚಂಗಿಲ್ಲ ಅಂತ ಹೇಳ್ತಿ.
ಹೌದಾ?
ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಸತ್ಯವಾನನ ಪ್ರಾಣ ಯಮರಾಜ.
ಹೌದು.
ಯಮಲೋಕಕ್ಕೆ ಹೋಗಿ ಯಮನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ. ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳಿಸ್ಯಾಳ ನನಗೆ.
ಹೌದು ಹೌದ್ರಲ್ಲೇ.
ನಮ್ಮ ಹೆಣ್ಣ ಜಗದಾಗ ಜಯಗಳಿಸೈತಿ.
ಹಾ. ಕರೆ ಐತಲ್ಲ.
ಮೂಡಲಿ ಮುಣಗಲಕ್ಕಿ ನಾಮಕರಣ ಹೊಂಡ್ತದ,
ಹೌದು,
ಹೌದು.
ಕೀರ್ತಿ ಉಳ್ದೈತಿಕ್ಕಿದ.
ಇವತ್ತಿಗೆ.
ಅಂತ ಗಂಡನ ಮೆಟ್ಟಿಗೆ ಹೆಚ್ಚಾಳ.
ಇವರು
ಮತ್ತಿನ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೇಳ್ತಾರ.
ಸಾಕ್ಷಾತ್ ನಿಮ್ಮ ಪರಮಾತ್ಮ ಸಹಿತ ಪಾರ್ವತಿನೊಮ್ಮೆ ರಾವಣನ ಹಿಂಬಾಲ ಬೆನ್ನಚ್ಚಿ ಕಳಿಸ್ಯಾನ.
ಹೌದು, ಸ್ವತಃನೇ ಹೋಗ್ಯಾರ ಅವರು.
ಸಾಕ್ಷಾತ್ ಯಾವ ಪಾರ್ವತಿನ ಕಳಿಸಿ ಕೂತಾನಿವ.
ಹೌದು.
ಹೌದಲ್ಲ?
ಖರೆ ಅದ.
ಮತ್ತ ದೊಡ್ಡ ವಿದ್ಯೆಲ್ಲ ಮಾಡ್ಕೊಂಡು ಹೆಣ್ತೀನಿ ಹೆಂಗ ಮತ್ತೊಬ್ರ ಹಿಂಬಾಲ ಬೆನ್ನಚ್ಚಿ ಕಳಿಸೋದು?
ಏ ಚಟ ಅದ ಇವರು.
ಯಾಕ ಯಾಕ
ಹಾ.
ನಾಕ್
ತಮ್ಮ ಹೊಲ ತಮ್ಮ ಹೊಲ ಮಂದಿ ಕೊಟ್ಟ ಕಿಸಿಂದ
ಮಂದಿ ಹೊಲ ತಾವು ಮಾಡುದು, ಇಂಥ ಚಟ ಅದಾವು.
ಸಾವಕಾಸು ಬಿರುಸಾತತಿ. ಅದಕ್ಕ ಇಂಥವೆಲ್ಲ ನೀನು ಲೆಕ್ಕ ತಪ್ಪ್ಯಾವ.
ಹಾ, ತಪ್ಪಾವಲ್ಲ.
ಇನ್ನು ಮಲ್ಲಯ್ಯ ಬಾಳ ದೊಡ್ಡವ ಅಂತ ಹೇಳ್ತಿ.
ಹಾ, ಹೇಳ್ತಾನೆ ಅವ.
ಮಲ್ಲಯ್ಯರೇ ಹೆಂಗ ದೊಡ್ಡವ ಅಲ್ಲಕ ಬರ್ತೈತಿ?
ಏ ಅವನು ದೊಡ್ಡವ ಅಲ್ಲ,
ಮಲ್ಲಯ್ಯಗೆ ಏನ ಮಾಯ ಬೆನ್ನು ಬಿಟ್ಟೈತೇನ?
ಅವನು ಬಿಟ್ಟಿಲ್ಲ.
ನಿನಗ ಒಂದ್ ಲಗ್ನ ಆದ, ನಿಮ್ಮ ಮಲ್ಲಯ್ಯ ಇಬ್ರು ಹೆಂಡ್ರದಾರ.
ಅದಾರ್ಲೆ.
ಅದಕ್ಕೊಂದು ಮಾತು ಹೇಳ್ಯಾರ ಗೊತ್ತೈತೇನ?
ಏನಂತ್ರಿ?
ಎಡ್ಡ ಹೆಂಡರ ಕಾಟಕ ಗುಡ್ಡ ಹೊಕ್ಕೇನೋ ಮಲ್ಲಯ್ಯ.
ಗುಡ್ಡು ಗುಡ್ಡು ಸೇರಿ. ಹೌದಲ್ಲ?
ಅವ್ ಗುಡ್ಡ ಗುಡ್ಡ ತಿರುಗಲತ್ತೇನೋ ಮಲ್ಲಯ್ಯ, ಇವ್ ಕಣದಾಳ ಕಲ್ಲಯ್ಯ.
ಚಲೋ ಬಂದನ ಕಲ್ಲಯ್ಯ.
ಏನು ನೀನು ಎಲ್ಲಿ ಹಚ್ಚದಿ ಮಲ್ಲಯ್ಯ ದೊಡ್ಡವ ಅಂತ ಹೇಳಿ?
ಏ ಮಲ್ಲಯ್ಯ
ಮಲ್ಲಯ್ಯ ನೀ ದೊಡ್ಡವ ಇದ್ದೆ ಅಂದ್ರೆ ಈಗ ಸದ್ಯ ಶ್ರೀಶೈಲದೊಳಗೆ ಎಷ್ಟೋ ದೇಶದ ಭಕ್ತರೆಲ್ಲ ಶ್ರೀಶೈಲಕ್ಕೆ ಹೋಗ್ತಾರೆ.
ಹಾ ಹೋಗ್ತಾರಲ್ಲ.
ಹೋಗ್ತೀರ.
ಹೋದಾರೆಲ್ಲ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಕೊಡಂಗಿಲ್ಲ, ಮಲ್ಲಯ್ಯಗೆ ಹೋಗಂಗಿಲ್ಲ, ಹೋಗ್ತಾರ ಶ್ರೀಶೈಲಕ್ಕೆ.
ಇಲ್ಲ, ಹೋಗಂಗಿಲ್ಲ. ಹೌದಾ?
ಕರೆ ತಾವು ಮಾಡಿರುವಂತ ಪಾಪ ಕಳ್ಕೊಬೇಕಾದ್ರ ಮೊದಲ ಪಾತಾಳ ಗಂಗಿಗೆ
ಹೌದು, ಪಾತಾಳ ಗಂಗಿಗೆ ಹೋಗ್ತಾರೆ.
ಹೌದು ಹೌದಲ್ಲ,
ಮೊದಲ ನನ್ನ ತ್ಯಾಕ ನಿಮ್ಮ ಟಿಕೆಟ್ ಬುಕ್ ಆಗಬೇಕ.
ಕರೆ ಐತಲ್ಲ.
ಇಲ್ಲಿ ನಾವು ಮುಂದೆ ಜಾವ ಅಂದಾಗ ನೀ ಆಯ್ತು ಹೋಗುದ್ ನೋಡು, ತೊಳ್ಕೊಂಡು ಬಳ್ಕೊಂಡು ನಿಂದು ಹಿಂದಾಗಡೆ.
ಹಿಂದಾಗಡೆ
ಮೊದಲೇ ನಿಮ್ಮ ಅಪ್ಪಗ ಹೋಗ್ತೇನ?
ಇಲ್ಲ, ಮೊದಲು ನಮ್ ಕಡೆ.
ಮೊದಲು ನಮ್ಮ ಕಡೆ, ಹಿಂದಾಗಡೆ ಅಪ್ಪನ ಕಡೆ.
ಅಪ್ಪ.
ಹೌದವ.
ಅದಕ್ಕೆ ಹೇಳ್ಯಾರ ಕುರಾಣದೊಳಗಾದ್ರು, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ತಾರ್ರಿ?
ಹೌದು,
ಹೌದು ಹೌದಲ್ಲ,
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ.
ಸ್ವಚ್ಛ ಪುರಾಣ ಒಳಗ.
ಹೌದಲ್ಲ,
ಮತ್ತ ಅಪ್ಪನ ಪಾದ ಕೆಳಗ ಐತಿ ಅಂತ ಬರ್ದಾರನ್ನ ಬರಿಬೇಕಾಗಿತ್ತಲ್ಲ, ಹಂಗ ಬರಿಲಾಕ ಬರಂಗಿಲ್ಲ.
ಏ, ಅವ್ರು ಭಾಳ ಅರ್ರಿ ಹಂಗ ಬರ್ಲಿಕ್ಕೆ ಬರಂಗಿಲ್ಲ ಅದು.
ಅದಕ್ಕ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಹೇಳ್ತಿ.
ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಒಲದ ಆಕಿ ಮನ್ಯಾಗ ಬಂದ ರಾತ್ರಿ ಬಾರದಾಗ ಹಿಟ್ಟು ಸಹಿತ ಬೀಸ್ ಕೊಟ್ಟದಕ್ಕಿ ಕೈಯಾಗ.
ಹಾ, ಎಟ್ಟು ಬೀಸ್ಯಾರ ಕೌದಿ ಆಗ್ಯಾರ.
ನೀ ಆಕಿ ಕೈಯಾನ ಹಾಳಾಗ್ಯದಿ, ಆಕಿ ನಿನ್ನ ಕೈಯಾನ ಹಾಳಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ಆಕಿ ಬಡತ ಕಡಿವ್ಯಾಗ ನಿಂತು ದನ ಕಾಯ್ತಿದ್ದೆ, ಆಕಿ ಸಂಗಟ ಕೂಡಿ ದನಾನು ಕಾಯ್ತಿದ್ದಿ.
ದನ ಕಾಯ್ದಾನ. ಹೌದು ಹೌದು.
ಹುಚ್ಚ ಗಂಡ ಇತ್ತಿದ ಹುಚ್ಚ ಬರಮರೆಡ್ಡಿ, ಹುಚ್ಚ ಬರಮರೆಡ್ಡಿ ನಿನ್ನ ಹೋದ ಮೆಟ್ಟಿಗೆ ಹಚ್ಚಿ ಬಿಟ್ಟಕಿನ ಹೇಮರೆಡ್ಡಿ ಮಲ್ಲಮ್ಮ.
ಕಸಾನ ಹೊಡಿತಿದ್ದಿ. ಹುಚ್ಚ ತಿರ್ಗ. ಹೌದು.
ಅದಕ್ಕೊಂದು ಮಾತು ಹೇಳ್ಯಾರಿ, ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮಗ ಮಲ್ಲಯ್ಯ ಬಂದು ಕೇಳ್ತಾನೆ, ಏನು ಕೇಳ್ಕೊತಿ ಕೇಳ್ಕೊ ಅಂದಾಗ, ರಡ್ಡಿ ಜಾತಿ ಒಟ್ಟ ಬಡತನ ಬ್ಯಾಡಂದಿ, ಉಳ್ಕಿದ ಜಾತಿ ನಿನಗೆ ಏನು ಮಾಡಿದ್ದು ಅಂತ ಕೇಳತ್ಯಾರ.
ಏನಂತ? ಹೌದು ಹೌದು, ಹೇಳ್ರಲ್ಲ.
ಇವನು ತಗದ್ ಬೇರೆಪ್ಪ.
ಹೆಂಗ್ರಿ
ಈಗ ಇವ್ರು ಮೂರು ಮಂದಿ ಹಾಡ್ಕಿ ಮಾಡ್ಯಾರ.
ಮಾಡ್ಯಾರಲ್ರಿ?
ಇವ್ ದುಡ್ದಾನು ಇವಂಗ ಅಟ್ಟ ಪಗಾರ ಕೊಡ್ತಾರ ಕಮಿಟಿ ಅವ್ರ.
ಹೌದು
ಮತ್ತ ನೀ ದುಡ್ದದಿ, ನೀ ಅಟ್ಟ ಉಣ್ಬೇಕಾಗೈತಿ.
ಹೌದು.
ಮತ್ತ ನೀವು ಸತ್ತಾವ್ ನಿಮ್ಮ ಮುತ್ಯಾನ ಪುಣ್ತಿಥಿ ರೊಕ್ಕ ಕೊಡಂದ್ರ ಕೊಡ್ತಾರನ?
ಹಂಗ್ಯಾಗ್ರಿ?
ಸಾಧ್ಯ ಇಲ್ಲ, ಹಂಗ್ ಕೊಳ್ಳ ಬರುದಿಲ್ಲ.
ಹಂಗ ಕೊಡ್ಲಾಕ್ ಬರ್ತೈತಿ?
ಹಂಗಾಗುದಿಲ್ಲ.
ಆಕೆ ದುಡ್ದಾಳು, ಆಕೆ ಪೂರ್ತಿಯಾಗ ಕೇಳ್ಕೊಂಡಾಳ.
ಹೌದು, ಹೇಳ್ರಿ.
ಹೌದು
ನಿಮ್ಮ ಮುತ್ಯಾಗ ಸಹಿತ ಪುಣ್ತಿಥಿಗೆ ರೊಕ್ಕ ಕೊಡಂದ್ರ ಕೊಡ್ತಾರ ಕೇಳ ಕಮಿಟಿ ಅವ್ರು ನೋಡುನು.
ಹೆಂಗ ಹಾಕದ?
ಯಾವ ದುಡ್ದಾನೋ ಅವ್ನ್ ಗಟ್ಟ ಪಗಾರ,
ಹೌದಲ್ಲ,
ಹೌದು, ದುಡ್ದವ್ರಿಗೆ ಅದ.
ದುಡಿಲಾರ್ದವಂಗ ಯಾಕೆ ಪಗಾರ ಕೊಡ್ಲಾಕ್ ಬರ್ತದ?
ಹಾ ಹಾ ಹಾ.
ಇಲ್ಲ ಇಲ್ಲ.
ಅದಕ್ಕ ಈಗೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರ ತಂಗಿ?
ಅದಕ್ಕ ಸಣ್ಣದೊಂದು ಗುರುನುಡಿ ಹಾಕಿರಿ, ಕ್ಯಾಲಿ ಒಂದು ಭಾಳ ಭಾಳ ಹೇಳ್ಯಾರ.
ಹಾ ಹೇಳರ್ಲ
ಅದಕ್ಕೆ ನಾವೇನು ಕೇಳ್ಬೇಕಾಗೈತಿ?
ಹೇಳ್ರಲ.
ಈ ರಾಮನ ಬದಲ ಕೇಳ್ಯಾನಂದ್ರಪ್ಪ, ರಾಮನ ಬದಲ ಮಾತಾಡ್ಲತ್ಯಾರಂದ್ರ ಇರ್ಲಿ, ಒಟ್ಟ ನಾ ದೊಡ್ಡವ ನಾ ದೊಡ್ಡವ ಅತ್ತಾನ.
ಹೌದು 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 ಆತಲ್ಲ.
ರಾಮಗ ಮತ್ತು ಸೀತಾಗ ಲಗ್ನ ಆಗ್ಬೇಕಾದ್ರ ಅಕ್ಕಿ ವಯಸ್ಸೆಟ್ಟಿತ್ತು, ಅವನ ವಯಸ್ಸೆಟ್ಟಿತ್ತು?
ಹಾ. ಹೌದು ಹೌದು, ವಿಷಯ ಕೇಳುದು ಹೌದಲ್ಲ.
ರಾಮಂದ ಸೀತಾಂದ ಲಗ್ನ ಆಗ್ಬೇಕಾದ್ರ
ಹಾ.
ಆಕಿಂದ ಎಷ್ಟು ವಯಸ್ಸು?
ಅಕ್ಕಿ ವಯಸ್ಸೆಟ್ಟಿತ್ತು, ಅವನ ವಯಸ್ಸೆಟ್ಟಿತ್ತು?
ಹೌದು ಹೌದು.
ಬಂದ್ರ ಹೇಳುದ, ಬರ್ಲಿಕ್ಕಂದ್ರ ಈ ಸ್ಟೇಜ್ ಹಿಡ್ಕೊಂಡು ದರ್ಗಾದ ತಕ ಮೂರ್ ಸಲ ಮುಕ್ಕುಳಿ ಎಳಿ ರೋಕ ಬೈ ಟೋಕ್ ಹಂಗಲ್ಲ ನಾವ್ ಹೇಳ್ತೀವಿ.
ಹೇಳುದಿಲ್ಲ. ಏನ್ ಮಾಡುದು? ಹೌದು ಹೌದು.
ಅದು ಹೆಂಗ?
ಹೆಂಗ್ರಿ?
ಒಟ್ಟ ನಮಗ ಆಗಂಗಿಲ್ಲ.
ಹಾ.
ಹಾಡ್ಕಿ ರೊಕ್ಕ ಎಲ್ಲ ಇಲ್ಲಿ ಬಿಟ್ಟು ಹೋಗುದು ಮತ್ತ.
ಹೌದಲ್ಲ.
ಹಾ.
ಖರೆ ಐತಿ.
ನಮಗ ಆಗಂಗಿಲ್ರಿ, ಆಕಿ ಪ್ರಶ್ನೆದ ಉತ್ತರ ನಮಗ ನೇಗಿಲ್ಲ ತಿಳಿ ನಿನ್ನ ಬಾಯಿಲಿ ಬರ್ಬೇಕ.
ಬರ್ಬೇಕಲ್ಲ.
ಮುಂದೆ ನೋಡುನು.
ನೋಡಲ್ಲ.
ಏ ಅಟ್ಯಾಕ ಹೇಳ್ತಾನ ಶಾನೆ ಬಾಳ್ದಾನ.
ನೋಡು, ಏನೇನ್ ಹೇಳ್ತಾರ ತಂಗಿ.
ಇಲ್ಲಿಗೆ ಯಾಕ ಬಂದೆ ಮೂಳ, ನಿನ್ನ ಕರ್ಕೊಂಡು ಬತ್ತ ಕಾಳಾಗಿ.
ಗಾಗಿಯಾಗ ಗಾಗಿಯಾಗ
ನಿನ್ನ ಕರ್ಕೊಂಡು ಬತ್ತ ಕಾಳಾಗಿ.
ಗಾಗಿಯಾಗ ಗಾಗಿಯಾಗ
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳಾಗಿ.
ಗಾಗಿಯಾಗ ಗಾಗಿಯಾಗ.
ಹೊತ್ತಿಗೆ ಪದ ಮಾಡಿ ಪತ್ತೆಗರ್ ಹೇಳ್ತಾರ.
ಹೌದುವಾ.
ಬೆಳಕ ಬಿದಂಗ ಚಂದ್ರಮ ಜ್ಯೋತಿ
ಏ ನಿರಾಕಾರ ನಿರಗುಣ ಇದು ಆದಿಶಕ್ತಿ ಆಗಿಯಾಗ ಗಾಗಿಯಾಗ ಆ.
ಆಚಿ ಕಡೆ ಆದಿಶಕ್ತಿಯಾಗಿಯ. ಖ್ಯಾಲಿ ಏನ್ ಹಾಡ್ಯಾರು?
ಕ್ಯಾಲಿ ಹಾಡೆ ನೋಡಿ ಬ.
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಶಿವನಿಂದ.
ಶಂಕರ ಮನೋಹರ.